Raju Raju first rank Raju, ಓ Raju first rank Raju. ನಮ್ಮ ಫಸ್ಟ್ ರ‌್ಯಾಂಕ್ ರಾಜು ದಿನಚರಿ ನೋಡ್ಕೊಂಡ್ ಬರೋಣ ಬನ್ನಿ.
ರೇ ಸ್ವಾಮಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಒಸಿ ಹೇಳ್ತೀರಾ?
ಓ, ಈ ಅಡ್ರೆಸ್ಸಾ? ನಾನು ಅಲ್ಲಿಗೆ ಹೋಗಿದ್ದೀನಿ, ಗೊತ್ತಿದೆ ನನಗೆ ಈ ಅಡ್ರೆಸ್ಸು.
ಹೌದಾ? ಹೇಳಿ, ಪುಣ್ಯ ಕಟ್ಕೊಳ್ರಿ ಸ್ವಾಮಿ, ಬೆಳಗ್ಗೆಯಿಂದ ಸುತ್ತರಿತಿದ್ದೀನಿ.
ನೀವು ಹೀಗೆ ಸ್ಟ್ರೇಟ್ ಹೋದರೆ ಮುಂದೆ ಒಂದು ಸರ್ಕಲ್ ಸಿಗುತ್ತೆ. ಅದರ ಸರ್ಕಂಫರೆನ್ಸಲ್ಲಿ ಒನ್ ಏಯ್ಟಿ ಡಿಗ್ರಿ ಕವರ್ ಮಾಡಿದರೆ ಒಂದು ಡೈಗ್ನಲ್ ರೋಡ್ ಬರುತ್ತೆ.
ಇವ ಏನು ಹೇಳಕತ್ತೇನಲ್ಲೇ, ನನಗೆ ಒಂದು ಅರ್ಥ ಆಗ್ತಿಲ್ಲಲ್ಲ.
ಆ ಡೈಗ್ನಲ್ ರೋಡ್ನ ಹಿಡ್ಕೊಂಡು ಮುಂದೆ ಹೋದರೆ ಹಂಡ್ರೆಡ್ ಮೀಟ್ರಲ್ಲಿ ಒಂದು ಪರ್ಪೆಂಡಿಕ್ಯುಲರ್ ರೋಡ್ ಜಾಯ್ನ್ ಆಗುತ್ತೆ. ಅಲ್ಲಿ ಹೋಗಿ ಸಿಗುತ್ತೆ ನಿಮ್ಮ ಅಡ್ರೆಸ್ಸು, ಗೊತ್ತಾಯ್ತಾ?
ಹ್ಞೂ, ಗೊತ್ತಾಯ್ತು. ಬೇರೆಯವ್ರನ್ನ ಕೇಳಬೇಕು ಅಂತ ಹೋಗ ನೀನು ಆತ್ಮ.
ಈ ಅಂಕಲಿಗೆ ಏನು ಗೊತ್ತಾಯ್ತು ಏನೋ.
ಇವ್ನು ಯಾವನ ಮೆಂಟಲ್ ಹಾಸ್ಪಿಟ್ಲಿಂದ ತಪ್ಸ್ಕೊಂಬಂದಿರ್ಬೇಕು. ಏನಾಯ್ತಮ್ಮ ನಿಮಗೆ? ಯಾಕೆ ಬಂದಿರೋದು ನೀವು ಇಲ್ಲಿಗೆ?
ಸರ್, ಆ ರಾಜು ಇದಾನಲ್ಲ ಸರ್, ನಮ್ಮಿಬ್ಬರ ಬಗ್ಗೆ ಕಾಲೇಜ್ ತುಂಬ ಏನೇನೋ ಕೆಟ್ಟದಾಗಿ ಹೇಳ್ಕೊಂಬಂದಿದ್ದಾನೆ ಸರ್ ಎಲ್ಲ.
ಏನು ಹೇಳ್ದೆ ರಾಜು? ಕಾಲೇಜ್ ತುಂಬ ಇವ್ರ ಬಗ್ಗೆ ಏನೇನೋ ಹೇಳಿದೀಯಂತಲ್ಲ, ಏನು ಹೇಳ್ದೆ ನೀನು?
ಓ, ಅದಾ ಸರ್, ಇವರಿಬ್ಬರು ನಿನ್ನೆ ಒಟ್ಟಿಗೆ ಮಲ್ಕೊಂಡಿದ್ರು. ಅದನ್ನ ನಾನು ಒಬ್ಬನೇ ನೋಡಿರೋದು, ಮತ್ತೆ ಯಾರು ನೋಡಿಲ್ಲ ಸರ್. ಸರ್, ನಾನಂತ ಹುಡುಗಿ ಅಲ್ಲ ಸರ್.
ನೀನು ಎಲ್ಲಿ ನೋಡಿದ್ಯೋ ರಾಜು, ಹೇಳಪ್ಪ ಸ್ವಲ್ಪ.
ಎಂಥ ಕೆಮಿಸ್ಟ್ರಿ ಕ್ಲಾಸ್ ಸರ್ ಅದು. ಅಂಥ ಕ್ಲಾಸ್ ಕೇಳೋದು ಬಿಟ್ಟು ಇವರಿಬ್ರು ಕ್ಲಾಸಲ್ಲಿ ಮಲಗಿದ್ರು ಸರ್. ಅದನ್ನ ನಾನು ನೋಡಿದೆ. ಆದರೆ ಎಲ್ರಿಗೂ ಹೇಳ್ದೆ ಸರ್ ಅದನ್ನ.
ಅಯ್ಯೋ ಅಯ್ಯೋ, ಈ ಥರ ಹೇಳಿದ್ರೆ ತಪ್ಪು ಅರ್ಥ ಆಗುತ್ತೆ ಕಣಯ್ಯ.
ಮತ್ತಿನ್ನೇನು ಸರ್, ಕ್ಲಾಸಲ್ಲಿ ಮಲಗೋದು ತಪ್ಪು ಅಲ್ವಾ ಸರ್? ಹಂಗೇನಾದರೂ ಮಲಗೋದಿದ್ರೆ ಹೋಗಿ ಮನೇಲಿ ಮಲ್ಕೊಂಬರ್ಬೇಕಲ್ವಾ ಸರ್?
ಬಡ್ಡಿ ಮಗನೇ, ಸಾಕು ಸುಮ್ಮನಿರೋ ನೀನು. ನೀನು ನೋಡಮ್ಮ, ಅವನು ಗೊತ್ತಿಲ್ಲದೆ ಏನೇನೋ ಹೇಳಿದಾನೆ. ನೀವು ಕ್ಲಾಸಿಗೆ ಹೋಗಿ ಕ್ಲಾಸ್ ಅಟೆಂಡ್ ಮಾಡಿ ಹೋಗಿಮ್ಮ.
ಸರಿ ಸರ್, ಹೋಗ್ತೀನಿ ಈಗ. ಇನ್ನೊಂದ್ಸರಿ ಏನಾದರೂ ಇವನು ಏನಾದರೂ ಮಾತಾಡಿದರೆ ನಾನು ನಟ್ಗಿರಲ್ಲ ಸರ್. ಇದೆ ನಿನಗೆ. ಮೊದಲು ನಿನ್ನೆ ಮಾಡಿರೋ ಕೆಮಿಸ್ಟ್ರಿ ಕ್ಲಾಸ್ ಓದ್ಕೋ ಹೋಗು.
ಏ ರಾಜು, ನಾಳೆ ಕಾಲೇಜ್ ಪ್ರೋಗ್ರಾಮ್ಗೆ ಸ್ಟ್ಯಾಂಡಪ್ ಕಾಮಿಡಿಯನ್ ಕಲ್ಪನಾ ಅವ್ರನ್ನ ಕರ್ಸೋಣ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಫೋನ್ ಮಾಡಿ ಕೇಳು, ಸ್ವಲ್ಪ ಫ್ರೀ ಇದ್ದಾರೇನೋ.
ಹ್ಞೂ ಸರ್, ಆಯಿತು. ಹಲೋ ಮೇಡಮ್, ನಾಳೆ ನೈಟು ನೀವು ಫ್ರೀ ಇದ್ದೀರಾ? ನಮ್ಮ ಪ್ರಿನ್ಸಿಪಲ್ ಸರ್ಗೆ ನೀವೇ ಬರಬೇಕಂತೆ ಮೇಡಮ್. ನಿಮ್ಮ ಶೋನ ಮೊದಲು ಅವ್ರು ನೋಡ್ಬೇಕಂತೆ, ಆಮೇಲೆ ಅದನ್ನ ನಮ್ಮ ಹುಡುಗರಿಗೆಲ್ಲ ತೋರಿಸ್ಬೇಕಂತೆ. ಆಮೇಲೆ ಮೇಡಮ್.
ಏ ರಾಜು, ಮುಚ್ಚ ಬಾಯಿ. ನೀನು ನಿಜವಾಗ್ಲೂ ಫಸ್ಟ್ ರ್ಯಾಂಕ್ನೇ ಕಣೋ. ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಒಂದು ಗೊತ್ತಾಗಲ್ವಲ್ಲ ನಿನಗೆ. ಕೊಡು ಇಲ್ಲಿ ಫೋನ್.
ತಗೊಳ್ಳಿ ಸರ್.
ಹಲೋ ಮೇಡಮ್, ಅದು ಅವನು ಹಂಗೆಲ್ಲ ಮೇಡಮ್, ಅದು ಫಸ್ಟ್ ರ್ಯಾಂಕು. ಅವನು ಏನೇನೋ ಮಾತಾಡ್ಬಿಟ್ಟೆ. Sorry madam, sorry madam. ಅಯ್ಯೋ, ಫಸ್ಟ್ ರ‌್ಯಾಂಕು ರಾಜು. ಅಲ್ಲಿ ನೋಡೋಗಪ್ಪ, ಯಾವ ಸಿಲೆಬಸ್ಸು ಕವರ್ ಮಾಡಬೇಕಿದೆ ಮಾಡೋಗಪ್ಪ.
ಸರಿ ಸರ್, ಆಯ್ತು, ಹೋಗ್ತೀನಿ.